ದೂರದೃಷ್ಟಿಯುಳ್ಳ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾಪುರ ನಗರದ ಒಕ್ಕಲಿಗರ ಭವನದಲ್ಲಿ ಆಯೋಜಿಸಲಾಗಿತ್ತು. ಇದಕ್ಕೂ ಮುನ್ನ ನಗರದ ಎಂಜಿ ರಸ್ತೆಯ ಮರಳು ಸಿದ್ದೇಶ್ವರ ದೇವಾಲಯದಿಂದ ಅದ್ದೂರಿ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ಆದರೆ ಕೆಂಪೇಗೌಡರನ್ನ ಪ್ರತಿನಿಧಿಸುವ ಒಕ್ಕಲಿಗ ಸಮುದಾಯದ ಜನ ಕೆಂಪೇಗೌಡರ ಜಯಂತಿಗೆ ಅಷ್ಟೊಂದು ಒಲವು ತೋರಿಸಿಲ್ಲ. ಉತ್ಸಾಹದಿಂದ ಜನರು ಪಾಲ್ಗೊಂಡಿರಲಿಲ್ಲ. ಸಮುದಾಯದ ಮುಖಂಡರ ಹಾಜರಾತಿ ಎದ್ದು ಕಾಣುತ್ತಿತ್ತು. ವೇದಿಕೆ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಸಹ ಇದನ್ನೇ ಪ್ರಸ್ತಾಪ ಮಾಡಿದರು. ಆರಂಭದಲ್ಲಿರುವ ಶೂರತ್ವ, ಉತ್ಸಾಹ ನಂತರದ ದಿನಗಳಲ್ಲಿ ಜಯಂತಿಗಳಿಗೆ ಸಿಗುತ್ತಿಲ್ಲ. ಕೆಲವು ಸಮುದಾಯಗಳು ಮಾತ್ರ ಹೆಚ್ಚು ಹೆಚ್ಚು ಆಸಕ್ತಿಯಿಂದ ಭಾಗವಹಿಸುತ್ತಾರೆ. ಆದರೆ ಒಕ್ಕಲಿಗ ಸಮುದಾಯ ಹೆಚ್ಚಿರುವ ಕಡೆ ಸಮುದಾಯದ ಭಾಗವಹಿಸುವಿಕೆ ಯಾಕೆ ಕಡಿಮೆಯಾಗುತ್ತಿದೆ ಅನ್ನೋದನ್ನ ಸಮುದಾಯದ ಮುಖಂಡರು ಜನರೇ ಆಲೋಚಿಸಬೇಕಿದೆ ಎಂದು ಬೇಸರ ವ್ಯಕ್ತಪಡಿಸಿದ ಅವರು, ಕೆಂಪೇಗೌಡರು ನಿರ್ಮಿಸಿದ ಬೆಂಗಳೂರಿನಲ್ಲಿಂದು 140 ಕೋಟಿ ಜನ ವಾಸಿಸುತ್ತಿದ್ದಾರೆ. IT BT ಸಿಟಿಯಾಗಿ ಹೊರಹೊಮ್ಮಿದೆ. ದೂರದೃಷ್ಟಿ ಇಟ್ಟುಕೊಂಡೇ ನಗರ ನಿರ್ಮಿಸಿದ ಕೆಂಪೇಗೌಡ ಎಲ್ಲ ಜಾತಿ, ವೃತ್ತಿ ಕೆಲಸಗಳಿಗೆ ಆದ್ಯತೆ ನೀಡಿದ್ರು. ಅವರು ಬದುಕಲು ಕೆರೆ ಕುಂಟೆಗಳು ನಿರ್ಮಾಣ ಮಾಡಿದ್ರು. ಅವರವರ ನೆಚ್ಚಿನ ದೇವಾಲಯಗಳನ್ನ ಕಟ್ಟಿಸಿಕೊಟ್ಟಿದ್ರು. ಅಂಥದೊಂದು ನಗರ ಇಂದು ವಿಶ್ವದಲ್ಲಿ ಪ್ರಸಿದ್ಧಿಯನ್ನ ಪಡೆದಿದೆ ಎಂದು ಗುಣಗಾನ ಮಾಡಿದ್ರು.
ಸರ್ಕಾರಗಳು ಒಳ್ಳೆಯ ಉದ್ದೇಶದಿಂದ ಜಯಂತಿಗಳನ್ನು ಆಚರಣೆ ಮಾಡೋದಕ್ಕೆ ಘೋಷಣೆ ಮಾಡಿದೆ, ಹಣಕಾಸಿನ ನೆರವು ಕೊಡ್ತಾ ಇದೆ. ಈ ವರ್ಷ ಕೆಂಪೇಗೌಡರ ಜಯಂತಿಗೆ 50,000 ಇದ್ದಿದ್ದನ್ನು 1 ಲಕ್ಷ ರೂಪಾಯಿ ಮಾಡಿದೆ. ರಾಜ್ಯ ಸರ್ಕಾರ 1 ಲಕ್ಷ ಈ ಆಚರಣೆಗೆ ಕೊಡುವಂಥ ಕೆಲಸ ಮಾಡಿದೆ. ಆದರೆ ಪ್ರಾರಂಭದಲ್ಲಿ ಇದ್ದಂಥ ಉತ್ಸಾಹ ಈಗ ಜನರಲ್ಲಿ ಕಾಣ್ತಾ ಇಲ್ಲ. ಈಗ ನಾವು ಇಂಥ ಕಾರ್ಯಕ್ರಮಗಳಿಗೂ ಒಂದು ರಾಜಕೀಯ ಕಾರ್ಯಕ್ರಮದ ರೀತಿಯಲ್ಲಿ ಜನರನ್ನು ಸೇರಿಸುವಂಥದ್ದು ಬಹುಶಃ ಇದು ಒಳ್ಳೆಯ ರೀತಿಯ ಒಳ್ಳೆಯ ಇದು ಪದ್ಧತಿನೂ ಅಲ್ಲ. ಆದರೆ ಜನರು ಸ್ವಯಂ ಪ್ರೇರಿತವಾಗಿ ಇಂಥ ಕಾರ್ಯಕ್ರಮದಲ್ಲಿ ಒಂದು ಕೆಂಪೇಗೌಡರ ವಂಶಸ್ಥರು ಅಥವಾ ಸಮುದಾಯ ಅಂತ ಏನು ಒಕ್ಕಲಿಗರು ಅಂತ ಹೇಳ್ತೀವಿ, ಅವರು ಬರೋದ್ರ ಜೊತೆಗೆ ಇವತ್ತು ಕೆಂಪೇಗೌಡರು ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿತ್ವ ಅಲ್ಲ. ಇಡೀ ಬೆಂಗಳೂರಿನ ನಿರ್ಮಾತ ಅಂತ ಹೇಳಿದ್ರೆ ಎಲ್ಲ ಜಾತಿ ವರ್ಗದವರು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಅವರು ಆಲೋಚನೆ ಮಾಡಿರ್ತಕ್ಕಂಥ ಅವರ ಕನಸುಗಳನ್ನು ಕಟ್ಟಿದ್ದಂಥವ್ರು.
ಕೆಂಪೇಗೌಡ ಜಯಂತಿ ವೇದಿಕೆಯಲ್ಲಿ ಜಿಲ್ಲಾಧಿಕಾರಿ ರವೀಂದ್ರ, ಒಕ್ಕಲಿಗರ ಸಂಘದ ಅಧ್ಯಕ್ಷ ಪಿಎನ್ ಕೇಶವರೆಡ್ಡಿ, ರಾಜ್ಯ ಒಕ್ಕಲಿಗರ ಸಂಘ ನಿರ್ದೇಶಕ ಯಲವಳ್ಳಿ ರಮೇಶ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕೇಶವರೆಡ್ಡಿ, ಸಮುದಾಯದ ಮುಖಂಡರಾದ ರಾಮಸ್ವಾಮಿ, ರಾಜದರ್ಶಿನಿ ಪ್ರಕಾಶ್, ಎಸ್ಪಿ ನಾಗೇಶ್, ಸಿಇಒ ಪ್ರಕಾಶ್ ನಿಟ್ಟಾಲಿ ಇತರರು ಹಾಜರಿದ್ದರು. KS Narayanaswamy, ENEWS TV, Chikkaballapur.